ನಮಸ್ತೆ ವೀಕ್ಷಕರೇ, ನವರಾತ್ರಿಯ ಏಳನೇ ದಿನದ ಕಾಳರಾತ್ರಿ ದೇವಿಗೆ ತುಪ್ಪದ ಅನ್ನದ ನೈವೇದ್ಯವನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು: ಸ್ವಲ್ಪ ಕಾಯಿ ತುರಿನ ತೆಗೆದುಕೊಂಡಿದ್ದೀನಿ, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಜೀರಿಗೆ, ಒಂದು ಚಮಚ ಏಲಕ್ಕಿ ಪುಡಿ, ಅರ್ಧ ಬಟ್ಟಲು ಸಕ್ಕರೆ, ಎರಡು ಚಮಚ ತುಪ್ಪವನ್ನು ತೆಗೆದುಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಯನ್ನು ಬೇಯಿಸಿ ಅನ್ನ ಮಾಡಿಟ್ಟುಕೊಂಡಿದ್ದೀನಿ. ಇವಾಗ ತುಪ್ಪದ ಅನ್ನ ಹೇಗೆ ಮಾಡೋದು ಅಂತ ನೋಡೋಣ. ಬೆಂದಿರುವ ಅನ್ನಕ್ಕೆ ಅರ್ಧ ಬಟ್ಟಲು ಸಕ್ಕರೆಯನ್ನು ಹಾಕಿಕೊಳ್ತೀನಿ. ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಳ್ತೀನಿ. ಒಂದು ಚಮಚ ಏಲಕ್ಕಿ ಪುಡಿಯನ್ನು ತೆಗೆದುಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತೀನಿ. ಒಗ್ಗರಣೆಯನ್ನು ಮಾಡ್ಕೊಳ್ತೀನಿ. ಒಗ್ಗರಣೆ ಸೌಟಿಗೆ ಎರಡು ಚಮಚ ತುಪ್ಪವನ್ನು ಹಾಕಿ ಕಾಯಿಸ್ಕೊಳ್ತೀನಿ. ಒಂದು ಚಮಚ ಕಡಲೆಬೇಳೆಯನ್ನು ಹಾಕಿಕೊಳ್ತೀನಿ. ಸ್ವಲ್ಪ ಕೆಂಪು ಬಣ್ಣ ಬಂದ ತಕ್ಷಣ ಜೀರಿಗೆಯನ್ನು ಹಾಕಿಕೊಳ್ತೀನಿ. ಜೀರಿಗೆ ಸಿಡಿತಾ ಇದೆ. ಇವಾಗ ತುಪ್ಪದ ಒಗ್ಗರಣೆ ರೆಡಿಯಾಗಿದೆ. ಈ ತುಪ್ಪದ ಒಗ್ಗರಣೆಯನ್ನು ಬೆಂದ ಅನ್ನಕ್ಕೆ ಹಾಕಿಕೊಳ್ತೀನಿ. ತುಪ್ಪದ ಅನ್ನಕ್ಕೆ ಹಾಕಿರುವ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೀನಿ. ನವರಾತ್ರಿಯ ನೈವೇದ್ಯಕ್ಕೆ ತುಪ್ಪದ ಅನ್ನ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂಬರುವ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರವಾಗಿ ನಿಮಗೆ ಬೇಗ ತಲುಪುತ್ತದೆ. ಆರ್ ಆರ್ ಕುಕ್ಕಿಂಗ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.